ಅಲ್ಲ, ನಮ್ಮ ಅತ್ತೆ ಒಡವೆ, ದುಡ್ಡು, ಬೇಕಾದಷ್ಟು ಸಾಮಾನು ಐತೆ, ಒಬ್ಬಳೆ ಮಗಳು, ಗಂಡು ಹುಡುಗರಿಲ್ಲ, ಏನಿಲ್ಲ, ಅವ್ರು ಮಾಡಿದ್ದೆಲ್ಲ ನಮಗೆ ಆಗುತ್ತೆ ಅಂತ ಎಂಥ ಹೆಣ್ಣು ತಂದೈತಿ. ಒಂದು ಬದುಕು ಬರಲ್ಲ, ಒಂದು ಬಾಳು ಬರಲ್ಲ. ಎಂಥ ಒಳ್ಳೆ ಹೆಣ್ಣ ತಂದು ಮದುವೆ ಮಾಡ್ಕೋಬೋದಾಗಿತ್ತು. ದುಡ್ಡಿನ ಆಸೆಗಾಗಿನ ಎಂಥಳನ್ನ ತಂದು ಕಟ್ಕೊಂಡಿದ್ದಾರೆ. ನೋಡೋಕನ ಲಕ್ಷಣವಾಗಿಲ್ಲ. ಸೀರೆನೂ ಉಟ್ಕೊಂಡ್ರೆ ಹಂಗೆ ಹೆಂಗೆ ಕಾಣ್ಬೇಕು ಹಂಗೆ ಮೊದ್ಲಿಂಗಿತ್ತಿ ಅಂದರೆ. ನಾನೇ ಟಮಟಿ ಕಾಣ್ತೀನಿ. ಆ ಸೀರೆ ಉಟ್ಕೊಂಡ್ಬಿಟ್ರೆ ನಾನೇ ಮೊದ್ಲಿಂಗಿತ್ತಿದ್ದಂಗೆ ಇರ್ತೀನಿ, ಹಂಗಿರ್ತೀನಿ. ನೋಡೋಕೆ ಸರ್ ಬರಲ್ಲ, ಹಂಗೈದಾಳೆ. ಯಾರು ನೋಡಿರೋ ಹಂಗಂತಾರೆ. ಮದುವೆ ಮಾಡ್ಕೊಂಬಂದು ಮೆರವಣಿಗೆ ಹೋಗ್ಬೇಕಾರೆ ಎಂಥ ಗಂಡಿಗೆ ಎಂಥ ಹೆಣ್ಣು ತಂದಾರಪ್ಪ, ರಾಜ್ಕುಮಾರ್ನಂಥ ಗಂಡಿಗೆ ಇಂಥದ್ದು ತಂದಿದ್ದಾರೆ ಅಂತಂದೇಳಿ ಅಂದರು. ಒಂದು ಅಡುಗೆ ಮಾಡೋಕ್ಕೆ ಬರಲ್ಲ, ಒಂದು ಸಾರು ಮಾಡೋಕ್ಕೆ ಬರಲ್ಲ, ಒಂದು ಕಸ ಮುಸ್ರೆ ಮಾಡೋಕ್ಕೆ ಬರಲ್ಲ, ಒಂದು ಬಟ್ಟೆ ಒಗ್ಯಕ್ಕೆ ಬರಲ್ಲ. ಬಟ್ಟೆ ಒಗ್ಯಕ್ಕೆ ಕೊಟ್ಟು ಕಳ್ಸಿರೆ ಹಂಗೇನೇ ಬಟ್ಟೆ ಎಲ್ಲ ಮುಟಿ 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 ಅಂತವೆ. ಅಚ್ಚುಕಟ್ಟಾಗ ಒಕ್ಕಂಡೇ ಬಂದಿಲ್ಲ. ಹಂಗೆ ಬಟ್ಟೆ ಒಗೆದ್ರೆ ಘಮ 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 ಅನ್ಬೇಕು. ಹೆಂಗಿರ್ಬೇಕು ಹಂಗೆ ಬೆಳ್ಳಗೆ, ಹಂಗೆ ಕೊಕ್ಕರೆ ಗರಿ ಇದ್ದಂಗೆ ಇರ್ಬೇಕು. ನಾನು ಒಕ್ಕಂಬಂದ್ರೆ ಬಟ್ಟೆನೇ ಹಂಗೆ ನೋಡಬೇಕು, ಹಂಗಿರ್ತವೆ. ಅಯ್ಯೋ, ಇವು ಮುಟ್ಟಿ ಕುಟ್ತವೆ ಹಂಗೇನೆ ಬಟ್ಟೆ ಈಗ ಬಿಟ್ಟ ಬಿದ್ದಂಗೆ ಅದಾವೆ. ರೇ ಒಡವೆ ಮತ್ತು ಬಟ್ಟೆ ಮೇಲೆ ಹಂಗೆ ಕಾಣೋದೇ. ನಮ್ಮಂಗೆ ಒಂದಿನ ಮಖ ತೊಳ್ಕೊಂಬಂಗೆ ಇಲ್ದಿದ್ರೆ ಏನು ಗೊತ್ತಾಗುತ್ತೆ ಅದ್ರದ್ದು ಸೌಂದರ್ಯ ಎಲ್ಲನ? ಇನ್ನು ಫೇರ್ ಆ್ಯಂಡ್ ಲವ್ಲಿ ಹಾಕ್ಯಂಬದು, ಪೌಡ್ರ್ ಹಾಕ್ಯಂಬದು, ಇನ್ನೇನು ಒಂದು ಬದುಕು ಮಾಡ್ದಂಗೆ ನೆರಳಾಗಿರೋ ಹೊತ್ತಿಗೆ ಸರಿಯಾಗೈತಿ. ನಮ್ಮಂಗೆ ಬಿಸ್ಲಾಗ ಮಾಡಲಿ, 2 ದಿನಕ್ಕೆ ಅದು ಹೆಂಗಾಗುತ್ತೆ ಅಂತಂಬದು ಲೇಗಡಿ ಲೇಗಡಿ ಆಗುತ್ತೆ. ನನ್ನ ಮದುವೆಯಾಗಿ ಮಕ್ಕಳಾಗಿ ಈ ವರ್ಷ ಆಗಿದ್ರೂ ಬಂಗಾರ ಇದ್ದಂಗೆ ಇದ್ದೀನಿ, ನನ್ನ ಮುಂದೇನಲ್ಲ. ಅದು ಆ ಮದುವೆಗೆ ಬ್ಯೂಟಿ ಪಾರ್ಲರ್ಗೆ ಹೋಗಿ ಎಲ್ಲನ ಇದು ಮಾಡ್ಕೊಂಬಂದೈತೆ, ನಾ ಎಸ್ ಮಾಡಿಸ್ಕೊಂಬಂದೈತೆ. ಒಟ್ಟು ಮಕನೆಲ್ಲ ವಾಶ್ ಮಾಡಿಸ್ಕೊಂಡು ಅದಕ್ಕೆ ಹಂಗೆ ಕಾಣೋದು. ಏ ನಂದು 2 ದಿವಸ ಕಳೀಲಿ, ಗೊತ್ತಾಗುತ್ತೆ ಅದ್ರದ್ದು ಹೆಂಗೈತೆ ಅಂತಂದಂಬದು. ನೋಡೋಕ್ಕೂ ಚಂದಕ್ಕಿಲ್ಲ, ಬದುಕು ಭಾಳನೂ ಬರಲ್ಲ. ಇಂಥದ್ದನ್ನ ತಂದು ಕಟ್ಕೊಂಡಿದ್ದಾರೆ. ಯಾಕೆ ನೀನು ಬಂದು ನನ್ನ ಹಂಗೆ ಬೈಕೆಮದು? ನಿನಗೆ ಅದೇ ಗತಿ ಇಲ್ಲ. ನಾನು ನಮ್ಮ ಅಪ್ಪನ ಮನೆಗೆ ಶ್ರೀಮಂತೇನೆ ಮತ್ತೀಗ. ನಮ್ಮಪ್ಪರು ನನ್ನ ರಾಣಿ ಸಾಕ್ಯಂಡಂಗೆ ಸಾಕೊಂಡಿದ್ರು ನಮ್ಮಪ್ಪರು. ಅದನ್ನ ನೋಡಿ ಸಹಿಸ್ಕೊಂಬಕ್ಕಾಗಲ್ಲ ನಿನಗೆ. ಒಡವೆನೂ ಬಟ್ಟೆ ಹಾಕೊಂಡಿರೋ ಹೊತ್ತಿಗೆ ಚೆನ್ನಾಗಿ ಕಾಣ್ತಾಳೆ ಅಂತಂದಂತೀಯ. ನಿನ್ಗೆ ಅದೇ ಗತಿ ಇಲ್ಲ. ಹೊಟ್ಟೆ ಕಿಚ್ಚಿಗೆ ನೀನು ಯಾಕೆ ಬಟ್ಟೆ ಹರ್ಕೊಂತೀಯ? ನಿನಗೆ ಹಾಕ್ಯಮನಂದ್ರೆ ಒಡವಿಲ್ಲ, ಇಕ್ಕೆಮಕ್ಕೆ ಬಟ್ಟಿಲ್ಲ. ಉಟ್ಕೊಂಡವು ಎರಡು ಸೀರೆ ಒಂದು ಬಿಟ್ಟರೆ ಇನ್ನೆಂಥವೂ ಇಲ್ಲ. ನಮ್ಮಂಗೆ ಹಾಕೊಂಡಿರೋದನ್ನ ನೋಡಿ ಒಟ್ಟುರ್ಕೊಂತೀಯ. ನಿನ್ಗಿನ್ಯಾಕೆ ಬತ್ತೈತೆ? ನೀನೇನು ಬಂದಾಗ ಹಿಂಗೆ ಕಲ್ತ್ಕೊಂಡಿದ್ದೆ? ನನ್ನಂಗೆ ನೀನು ಬಂದಳೆ ತಾನೆ? ಏನು ಏನು ಸೋದ್ರ ಮಾವನ ಮಗಳಲ್ಲ ನಿನ್ನೂ ಹಿಂಗೆ ನನ್ನಂಗೆ ತಂದಿದ್ದಾರೆ. ಏನು ಬಂದಮೇಲೆ ನೀನು ಎಲ್ಲ ಕಲ್ತ್ಕೊಂಡಿದ್ದೆ, ಹಂಗೆ ನಾನು ಕಲ್ತ್ಕೊಂತೀನಿ. ಏನು ಅಡುಗೆ ಮಾಡೋಕೆ ಬರಲ್ಲ, ಅದು ಬರಲ್ಲ, ಇದು ಬರಲ್ಲ ಅಂತ ಬೈಕೆಂತೀಯಲ್ಲ, ಏನು ನೀನೇನು ಪಸಂದಂಗೆ ಮಾಡ್ತೀಯ ಪಾಪ? ದಿನ ನೋಡಲ್ವೇ ನಾನು ಮಾಡಿದ್ದ ಸಾರು, ಮುದ್ದೆ, ಅನ್ನ, ತಿಂಡಿ ಮಾಡಿದ್ರೆ ಚಪ್ಪರಿಸ್ಕೊಂಡು ತಿಂಬದ ಒಂದು ಸಲ ಅಲ್ಲ ನಾಲ್ಕು ಸಲ ಹಾಕ್ಕೊಂಡು ಅದನ್ನೇ ನೋಡಿದ್ರೆ ಗೊತ್ತಾಗುತ್ತೆ ನೀನು ಮಾಡೋ ರೀತಿ ಹೆಂಗಿರುತ್ತೆ, ನಾನು ಮಾಡಿದ್ದು ಹೆಂಗೆ ತಿಂತೀಯ ಅಂತಂದಂಬದ ಅದ್ರಾಗೆ ಗೊತ್ತಾಗುತ್ತೆ. ತಿಂತೀಯಲ್ಲ, ಗೊತ್ತಾಗಲ್ವೇ ನಿನಗೆ ನಾನು ಮಾಡಿದ್ದ? ನೀನು ಉಂಡಿದ್ದು ನೋಡಿದೆಯಲ್ಲ ಅವತ್ತು, ಅವರೆಲ್ಲ ಉಂಡ್ರಲ್ಲ, ಉಂಡು ಉಪ್ಪಿಲ್ಲ ಹುಳಿಲ್ಲ ಅಂತಂದೇಳಿ ಎಲ್ಲ ಮುಸ್ರೆ ಹಾಕಿವಲ್ಲ, ಗೊತ್ತಾಯ್ತಲ್ಲ ನೀನು ಮಾಡಿದ್ದು.
ನಿನಗೆ ಉಟ್ಕೊಂಬಕ್ಕೆ ಒಂದೆರಡು ಸೀರಿಲ್ಲ, ಹಾಕ್ಯಮಕ್ಕೆ ಇವಿಲ್ಲ, ಒಡವೆ ಇಲ್ಲ. ಅದಕ್ಕೆ ನೀನು ಕುತ್ಕೊಂಡು ಸಾಯ್ತೀಯ. ನಿಮ್ಮ ಅಪ್ಪರು ಏನು ಕೊಟ್ಟಾರೆ ನಿನಗೆ? ಯಾತಿಲ್ಲ. ಕರಿಮಣಿ ಒಂದು ಬಿಟ್ಟರೆ ಎಂಥದ್ದು ಇಲ್ಲ. ನಾವು ಬರ್ಬೇಕಾದಾಗೇನೆ ಮಾಂಗಲ್ಯ ಸರ ಮಾಡಿಸಿ, ಒಡವೆ ದುಡ್ಡು ಕೊಟ್ಟು, ವರದಕ್ಷಿಣೆ ಕೊಟ್ಟು, ನಮ್ಮ ಅಪ್ಪ ಛತ್ರದಾಗೆ ಮದುವೆ ಮಾಡೈತಿ. ನಮ್ಮ ಮದುವೆಗೆ ಬಂದಿದ್ದಲ್ಲ, ಎಷ್ಟೊಂದು ಜನ ಬಂದಿದ್ರು. ನಿಮ್ಮಂಗೆ ನೀನು ನೋಡು, ಎಲ್ಲ ದೇವ್ರ ಗುಡಿ ತಾಗೆ ತಾಳಿ ಕಟ್ಕೊಂಡು, ಯಾತ ಇಟ ಉಪ್ಪಿಟ್ಟು ಕೇಸರಿ ಬಾತು ಮಾಡಿಸ್ಕೊಂಡು, ತಾಳಿ ಕಟ್ಟಿಸ್ಕೊಂಡು ಬಂದಿದ್ದೀಯ. ಯಾತೈತಿ ನಿನಗೆ ನಿಮ್ಮಪ್ಪ ಮನೆಗೆ? ಎಲ್ಲ ಇವ್ರಿಕ್ಕಿ ಮಾಡ್ಕೊಂಡಿದ್ದಾರೆ. ನಮ್ಮ ಅಪ್ಪರು ಹಂಗಲ್ಲ, ನಮ್ಮನ್ನ ಎಲ್ಲ ಅವರೇ ಖರ್ಚು ಮಾಡಿ ದುಡ್ದು ಒಡವೆ ವಸ್ತು ಕೊಟ್ಟು ಮದುವೆ ಮಾಡಿದ್ದಾರೆ. ನಿನ್ನಂಗೆ ಗತಿ ಇಲ್ದಂಗೆ ಮದುವೆ ಮಾಡಿಲ್ಲ ನನ್ನ. ನನ್ನ ಗಂಡ ನನ್ನ ಅಂದ ಚಂದ ನೋಡಿನೇನೆ, ನಾನು ಈ ಹುಡುಗಿ ಬಿಟ್ಟರೆ ಇನ್ಯಾವ ಹುಡುಗಿನೂ ಆಗಲ್ಲ ನಾನು, ಆದರೆ ಇದೇ ಹುಡುಗಿನೇ ನಾನು ಮದುವೆ ಆಗೋದು, ಎಲ್ಲ ಖರ್ಚಿಕ್ಕಿ ನಾವು ಮದುವೆ ಮಾಡ್ಕೊಂಡು ಬಂದ್ರೂ ಪರವಾಗಿಲ್ಲ, ನಾನು ಇದೇ ಹುಡುಗಿನೇ ಆಗೋದು ಅಂತಂದೇಳಿ. ಅಲ್ಗೂ ನಮ್ಮ ಅತ್ತೆರು ಬಡವರು, ಏನು ಬೇಡ ಅಂತಂದಂಬದು ನನ್ನ ಗಂಡ ಇಷ್ಟಪಟ್ಟು ಅವ್ರ ಅಪ್ಪ ಅಮ್ಮನ ಒಪ್ಪಿಸಿ ನನ್ನೇ ಮದುವೆ ಆಗಿರೋದು. ಎಲ್ಲ ಖರ್ಚಿಕ್ಕಿ ಮದುವೆ ಮಾಡ್ಕೊಂಡಿರೋದು. ನನ್ನ ಅಂದ ಚಂದ, ನನ್ನ ಮಾಡೋ ಬದುಕಿನ ರೀತಿ ಎಲ್ಲ ನೋಡಿ ನನ್ನ ಗಂಡ ಇಷ್ಟಪಟ್ಟು ಮದುವೆ ಆಗಿರೋದು ನನ್ನ. ಎದೆ ಸಿಳಿರ ಎರಡು ಅಕ್ಷರ ಬರ್ದಿದ್ರು ಅಷ್ಟೇ ಹೊತ್ತು ಜಂಬ ಕೊಚ್ಕೊಳೋದು. ನಾನು ಡಿಗ್ರಿ ಓದಿದ್ದೀನಿ, ನೀನು ಯಾತ್ ಓದಿದೀಯ? SLCಯ ಮೂರು ಸಲ ಡುಮ್ಕಿ ಹೊಡೆದಿದ್ದೀಯ ಅಷ್ಟೇನೆ. ನಿನ್ಗೆ ಯಾತ್ ಬತ್ತೈತೆ? ಒಂದು ಫೋನ್ ಮಾಡೋಕೆ ಬರಲ್ಲ, ಒಂದು ಯಾತನ ಓದಕ್ಕೆ ಬರಲ್ಲ, ಒಂದು ಯಾತ್ಯಾತದ್ದು ಬರಲ್ಲ. ಯಾತ್ ಬತ್ತೈತೆ ನಿನ್ಗೆ? ಒಂದು ಲೆಕ್ಕ ಮಾಡೋದು ಬತ್ತೈತೆ? ನಿನ್ನ ಡಿಗ್ರಿನ ನನ್ನ ಮುಂದೆ ನೀವುಳ್ಸಾಕ್ಬೇಕು. ನಿನ್ಗೆ ಯಾತ್ ಬತ್ತೈತೆ? ಒಂದು ಬರೀ ಓದಿದ್ರೆ ಪುಸ್ತಕಗಳು ಬದನೆಕಾಯಿ ಸಾರಿಗೆ ಬರಲ್ಲ. ಬರೀ ಓದಿದ್ರೆ ಸಾಲದು. ಮನೆಯಾಗೆ ಹೆಂಗೆ ಸಂಸಾರ ಮಾಡಬೇಕು, ಹೆಂಗೆ ಜೀವನ ಮಾಡಬೇಕು, ಅತ್ತೆ ಮಾವಂತಾಗ ಹೆಂಗೆ ಮಾಡಬೇಕು, ಹೆಂಗೆ ಮಾತಾಡಬೇಕು, ನಾವು ನೆರೆಹೊರೆತಾಗ ಹೆಂಗೆ ಮಾತಾಡಬೇಕು, ಹೆಂಗೆ ಜೀವನ ಮಾಡಬೇಕು ಅಂಬೋದನ್ನ ತಿಳಿದಿರ್ಬೇಕು. ಒಂದು ಅಡುಗೆ ಬರಲ್ಲ, ಒಂದು ಯಾತದು ಬರಲ್ಲ, ನಿನಗೆ ಯಾತ್ ಬತ್ತೈತಿ? ಅಯ್ಯೋ ಬಿಡು, ನಾನು ಮಾಡ್ತೀನಿ. ಏನು ತೆಂಗು ಹಿಂಗು ಹಾಕಿ ಮಾಡಿರೆ, ಮಂಗ ಮಾಡಿರೂ ಚೆನ್ನಾಗಿರುತ್ತೆ. ಏನೋ ಒಂದಿಟ ಎಣ್ಣೆ ಬೆಣ್ಣೆ ಹಾಕಿ ಮಾಡಿರೆ ಘನವಾಗಿರುತ್ತೆ. ನೀನು ಹಂಗೆ ಮಾಡೋದು. ಹ್ಞೂ ನಮ್ಮ ಮಾಡಿದ್ದಲ್ಲಮ್ಮ, ಅವತ್ತು ಮಾಡಿದ್ಕೆ ಮತ್ತೀಗ ಎಲ್ಲ ಮುಸ್ರೆಗೆ ಹಾಕಿದ್ದು. ನಿನ್ನ ಕೈಗೆ ಹೆಂಗೆ ಜಾಸ್ತಿ ರೇಟಿನಿಂದ ಒಂದು ಕುರಿಯ ಕೋಳಿಯ ತಂದು ಕೊಡಬೇಕು, ನೆಂಟ್ರು ಬಂದಾರೆ ಅಂತಂದೇಳಿ. ಉಂಡಂಗೆ ಹಾಕೈತೆ ಎರಡು ಕೈಗೂ. ಅದ್ರಾಗೆ ಉಪ್ಪು ಹಾಕೋದು ಗೊತ್ತಾಗಲ್ಲ, ಹುಳಿ ಹಾಕೋದು ಗೊತ್ತಾಗಲ್ಲ, ಹೆಂಗೆ ಮಾಡಬೇಕು ಅಂತಂದಂಬದು. ಅದಕ್ಕೆ ಮತ್ತೆ ನಮ್ಮ ಅತ್ತೆ ಅವಳ್ಕ ಅಡುಗೆ ಮಾಡೋಕ್ಕೆ ಬಿಡ್ಬೇಡ ಕಣಮ್ಮ, ನೀನೇ ಮಾಡು, ಅವಳಿಗೆ ಯಾತು ಬರಲ್ಲ, ಕಸ ಮುಸ್ರೆ ಹೊಡ್ಕೊಂಡು ಹೊರಗಳು ಬದುಕಿಗೆ ಬಿಡು ಅವಳನ್ನ ಅಂತಂದೇಳಿ ನಮ್ಮ ಅತ್ತೆ ಹೇಳೋದು. ಅಯ್ಯೋ, ನನ್ನ ತಗೋ ಮೊಬೈಲ್ ಐತೆ ಹೇಳು. ಯೂಟ್ಯೂಬಾಗೆ ಯಾವ ಅಡುಗೆ ಹೆಂಗೆ ಮಾಡಬೇಕು ಅಂಬೋದು ಗೊತ್ತಾಗುತ್ತೆ. ನಾನೆಲ್ಲ ನೋಡ್ಕೊಂಡು ಮಾಡ್ತೀನಿ. ನಿನ್ನಂಗೇನು ಡಬ್ಬ ಮೊಬೈಲ್ ಇಕ್ಕೊಂಡಿಲ್ಲ ನಾನು. ಮಾಡ್ತೀನಿ ತಡಿ. ನಿನಗೆ ಯಾತ್ ಬತ್ತೈತೆ ಹಿಂಗೆ ಇಂಥ ಫೋನ್ ಹಿಡ್ಕೊಂಡು ಆಪ್ರೇಟ್ ಮಾಡೋಕೆ ಬತ್ತೈತೆ? ಯಾತು ಬರಲ್ಲ ನಿನಗೆ. ಅಯ್ಯೋ, ಆ ಮೊಬೈಲ್ ಇನ್ನೇನು ಎದ್ದಾಗ ಎದ್ದಾಗ ತಾಂತೀನಿ ನಾನು ಮನಸ್ಸು ಮಾಡಿರೆ. ತಾಂಡು ನಿನ್ನೆದುರಿಗೆ ನೋಡು, ನಾನು ನಿನಗೇನೆ ಮೆಸೇಜ್ ಮಾಡೋದು, ವಾಟ್ಸಪ್ ಮಾಡೋದು, ಆಮೇಲಿಂದ ಅದರೊಳಗೆ ಎಲ್ಲ ನೋಡೋದು ಎಲ್ಲ ನಿನಗೇನೆ ಕಲಿಸ್ತೀನಿ. ಒಂದಿನ ಹಿಡ್ಕೊಂಡ್ರೆ ಸಾಕು, ನಾವು ಕಣ್ಣಾಗ ನೋಡಿದ್ರೆ ಕೈಯಾಗ ಕಲ್ತ್ಕೊಂತೀವಿ. ನಿನ್ನಂಗೆ ಏನು ಡಿಗ್ರಿ ಓದಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಓದಿಲ್ದಿದ್ರು ನಮಗೆ ಟ್ಯಾಲೆಂಟ್ ಐತೆ, ಟ್ಯಾಲೆಂಟು. ತಲೆಯೊಳಗೆ ಬುದ್ಧಿ ಐತೆ, ನಮಗೆ ಗೊತ್ತೈತೆ ಹೆಂಗೆ ಮಾಡಬೇಕು ಅಂತಂದಂಬದ. ನಿನ್ನೆದುರಿಗೆ ತಾಂತೀನಿ ತಡಿ ನಾನು.
ಅಯ್ಯೋ, ಮಾತಾಡೋಕ್ಕೇನು ಕಮ್ಮಿ ಅಲ್ಲ ಕಣಮ್ಮ, ಮಾಡಿ ತೋರಿಸು, ಆವಾಗ ಗೊತ್ತಾಗುತ್ತೆ. ಸುಮ್ಮನೆ ಹೇಳ್ಕೊಂತೀಯ. ಬರಂಗಿದ್ದಿದ್ರೆ ಇಷ್ಟೊತ್ತಿಗೆ ತಾಂಡಿರ್ತಿದ್ದೆ ನಮ್ಮಂಗೆ ನೀನು. ನಾವು ಆವಾಗ್ಲಿಂದಲೂ, ನಾವು ಫೋನ್ ಬಂದಾಗಿಂದಲೂ ನಾವು ಜಾಸ್ತಿ ರೇಟಿಂದೇ ಮೊಬೈಲ್ ತಗೊಂಡು ವಾಟ್ಸಪ್ಪು, ಯೂಟ್ಯೂಬು, ಫೇಸ್ಬುಕ್ಕು ಎಲ್ಲ ನೋಡೋದು ಬರುತ್ತೆ ನಮಗೆ. ನಿನಗೆ ಯಾಕೆ ಬರ್ತೈತೆ? ಒಂದು ಲೆಕ್ಕ ಮಾಡೋದು ಬರ್ತೈತೆ, ದುಡ್ಡು ಎಣ್ಸಕ್ಕೆ ಬರ್ತೈತೆ, ಇಷ್ಟೈತೆ ಅಂತಂದು ಹೇಳೋಕ್ಕೆ? ಅದೆಷ್ಟು ಲಕ್ಷ ದುಡ್ಡು ಇಕ್ಕೊಂಡಿದ್ಯಾ ತತ್ತ? ನಾನು ಎಣಿಸ್ಕೊಡ್ದಿದ್ರೆ ಕೇಳು ನಿನಗೆ. ಹ್ಞೂ, ನಾವು ದುಡ್ದು ನಿನ್ನ ಕೈ ಕೊಡ್ತೀವಿ ಹೇಳು ಎಣ್ಸಕ್ಕೆ. ನೀನು ದುಡ್ದು ಎಣಿಸ್ಬೇಕು. ದುಡಿಯಮ್ಮ, ನೀನು ಬಂದಿದೀಯಲ್ಲ, ದುಡಿ, ಇವಾಗ ಗೊತ್ತಾಗುತ್ತೆ. ಮನೆಯಾಗೆ ಒಂದು ನೆಲಕರಣೆ ಮಾಡೋಕ್ಕೆ ಬರೋಲ್ಲ, ಒಂದು ವಾರವನ್ಯ ಮಾಡೋಕ್ಕೆ ಬರೋಲ್ಲ, ಒಂದು ಅಡುಗೆ ಮಾಡೋಕ್ಕೆ ಬರೋಲ್ಲ, ಬಟ್ಟೆ ಒಗ್ಯಕ್ಕೆ ಬರೋಲ್ಲ. ಯಾಕೆ ಬತ್ತೈತೆ ನಿನಗೆ? ಸುಮ್ಮನೆ ಜಂಬ ಕೊಚ್ಕೊಂತೀಯ ಅನ್ಬೇಡ. ಅದನ್ನೇನು ಉಂಡು ಕಲ್ತ್ಕೊಂಬಲ್ಲಿ ಹೇಳೆ ತಾಯಿ, ನಾನು ಮಾಡ್ತೀನಿ. ಏನು ನೀನು ಅದ್ರ ಬಗ್ಗೆ ಜಂಬ ಕೊಚ್ಕೊಂತೀಯ, ಅಡುಗೆ ಬರಲ್ಲ, ಕಸ ಮುಸ್ರೆ ಬರಲ್ಲ ಅಂತ? ಅದೇನು ನಾನು ಮಾಡೋದು ಬದುಕಲ್ಲ, ನಾನು ಮಾಡಿ ತೋರಿಸ್ತೀನಿ ನಿನ್ನ ಕಣ್ಣೆದುರಿಗೆ. ನನ್ನ ಮೈದ್ನೆ ನಿನ್ನ ಬದುಕು ಬಾಳು ಮತ್ತು ನಮ್ಮ ಅತ್ತೆನೂ ನೋಡಿ ಅಂತಂದಿಲ್ಲ ನಿನ್ನ. ನಿಮ್ಮ ಅಪ್ಪನ ಮನೆದು ಮನೆ, ಆಸ್ತಿ, ಜಮೀನು, ದುಡ್ಡು ಎಲ್ಲ ಸಿಗುತ್ತೆ. ಒಬ್ಬಳೇ ಇದ್ದಾಳೆ, ಹಿಂದಿಲ್ಲ ಮುಂದಿಲ್ಲ ಅಂತಂದು ಹೇಳಿ ತೊಂದರೆ. ನಿನ್ನೇನು ಲಕ್ಷಣವಾಗೂ ಇಲ್ಲ, ಬದುಕು ಬಾಳೂ ಬರಲ್ಲ. ನಿನ್ಗೆ ಯಾತದು ಯಾಕೆ ಬತ್ತೈತೆ ನಿನಗೆ? ಉಮ್ತೀಯ, ಸುಮ್ಮನೆ ಕೂತ್ಕೊಂತೀಯ, ನಿನ್ಗೆ ಯಾತದು ಬರಲ್ಲ. ನಿನಗೆ ಅದ್ರಾಗೆ ಹಿಂದಿಲ್ಲ ಮುಂದಿಲ್ಲ, ಅಣ್ಣಿಲ್ಲ ತಮ್ಮಿಲ್ಲ. ನಿಮ್ಮಪ್ಪ ನಿಮ್ಮಮ್ಮ ಇರೋ ತಕಲೇನೆ ನಿನ್ನ ಯಾರು ಕರೆಯರಿಲ್ಲ, ಕಳ್ಸರಿಲ್ಲ. ವರ್ಷ ತುಂಬುತ್ತೆ ಅಂದ್ರೂ ಒಂದು ಸೇರೆ ಮಡ್ಲಕ್ಕಿ ಒಯ್ಯರಿಲ್ಲ ಅಣ್ಣ ತಮ್ಮಗಳಿರೋರು. ನೀನು ಒಬ್ಳೆ ಗುಂಡ್ರುಗವಿ ಇದ್ದಂಗೆ ಇದೀಯ. ನನ್ನ ಗುಂಡ್ರುಗೋವಿ ಅಂತ ಕೇಳ್ತೀಯ? ನನಗೂ ಐದಾರೆ ಅಪ್ಪಯ್ಯ ಅಮ್ಮಯ್ಯ. ಹಾಂ, ನನ್ನ ಗುಂಡ್ರುಗೋವಿ ಇದ್ದಾವೆ ಅಂತ ಕೇಳ್ತೀಯ? ಇರಾಳು ನೀನೇ ಉಣ್ಣು, ಇಲ್ದಿದ್ರೆ ಏನು ಬೇಕಾಗಿಲ್ಲ ನಮಗೇನು. ನಮಗೂ ಐದಾರೆ ಅಣ್ಣ ತಮ್ಮಗಳು ಬೇರೆಯವರು, ನಮ್ಮ ಚಿಕ್ಕಮ್ಮ ದೊಡ್ಡಮ್ಮನ ಮಕ್ಕಳು ಕರೀತಾರೆ, ಕಳಿಸ್ತಾರೆ. ಏನು ನೀನೇ ಅಲ್ಲ. ಅಮ್ಮಯ್ಯರ, ಏನು ನೀವೇನು ಒಳಗೇನು ಬಾಳು ಹೋಗುತ್ತನೋ ಐತೆ ಇಲ್ರಿ? ಅಲ್ರಮ್ಮ, ನಿಮ್ಗೆ ಎಷ್ಟು ದೇಶದಪ್ಪ ಮಾನ ಮರ್ಯಾದಿರ ನಮ್ಮ ಹೊರಗೆ ಬಂದು ಗುದ್ದಾಡ್ತಿರಲ್ಲಮ್ಮ, ನಮ್ಮ ಮಾನ ಹರಾಜಾಕಕ್ಕೆ ನೀವೇ ಬೇಕಾಗಿತ್ತೆ? ಒಬ್ರಿಗೊಬ್ರು ಹೊಂದ್ಕೊಂಡು ಬದುಕು ಬಾಳು ಮಾಡ್ಕೊಂಡು ಹೇಳ್ಕೊಂಡು ಕೇಳ್ಕೊಂಡು ಇರ್ಬೇಕು ತಾನೆ. ಬಂದು ಬೀದಿಗೆ ನಿಂತ್ಕೊಂಡು ನೀನು ಹಂಗೆ, ನೀನು ಹಿಂಗೆ, ನೀನು ಹಂಗೆ ಅಂತಂದೇಳಿ ಮಾತಾಡಕ್ಕೆ ನಿಂತಿದ್ದೀರಾ. ನಮ್ಮ ಮಾನ ಮರ್ಯಾದೆ ಹರಾಜಾಕ್ತೀರ. ಮೂರು ಪಾಲಿಂದು ಮರ್ಯಾದಿರಲ್ಲ. ಅಲ್ಲಿ ಇವ್ರ ಮಂತಕ್ಕೆ, ರಂಗಮ್ಮರ ಮಂತಕ್ಕೆ ಹೋಗಿದ್ದೆ. ಅಯ್ಯೋ, ನೀನು ಸಾಸರು ಹೋಗು ತಾಯಿ, ಯೋಸ್ ಮಾತಾಡ್ತಾರೆ, ಇಲ್ಲಿ ಕೇಳಿಸ್ತೈತೆ ನಮ್ಮ ಮನೆ ತಕ್ಕೆ, ಒಂದಿಟ್ಟು ಸುಮ್ಮನಿರ್ಸು, ನಮಗಂತೂ ಹೇಳೋಕ್ಕಾಗಲ್ಲ ಅವ್ರಿಗೆ ಅಂತಂದೇಳಿ ಅಂದರು. ನಾನು ಅಲ್ಲಿಂದ ಬಡ ಬಡ ಓಡ್ ಬಂದೆ. ನೀವೇ ನಿಂತರಾಗಿದ್ದೀರಾ? ನಾನೇನು ಅಂಬ್ಲಿಲ್ಲ ಕಣತೆ ಅವಳನ್ನೇನು. ಯಾತನ ಬದುಕು ಬದುಕು ನಿನಗೆ ಬರೋದಿಲ್ಲ ಅಂತಂದು ಅಂದಿದ್ಕೆ ಅದಕ್ಕೇನೆ ಕ್ಯಾತೆ ಮಾಡ್ತಾಳೆ. ಅವಕೈನೆ ಕಣತೆ, ನಾನಲ್ಲ. ನಿನಗೆ ಯಾರಿಲ್ಲ, ಹಿಂದಿಲ್ಲ ಮುಂದಿಲ್ಲ. ನಿಂದ ಏನು ನಿನಗೆ ಭಾಳ ಬರಲ್ಲ, ಒಕ್ಕಲ್ತನ ಮಾಡೋಕ್ಕೆ ಬರಲ್ಲ, ಒಂದು ಅಡುಗೆ ಮಾಡೋಕ್ಕೆ ಬರಲ್ಲ. ನೀನು ಬರೇ ನೀನೇನು ಚಂದಕ್ಕಿಲ್ಲ, ನಿಂದು ಆಡುವ ಆಸ್ತಿ ಸಿಗುತ್ತೆ ಅಂತ ಮದುವೆ ಮಾಡ್ಕೊಂಬಂದಿರೋದೆಯ ಅಂತಂದೇಳಿ ಸಾವಿರ ಮಾತಾಡಿರೆ ಹೆಂಗತ್ತೆ ಸುಮ್ಕಿರನ ನನ್ನ ನಾನು ಕೇಳಿಸ್ಕೊಂಡು? ಅಲ್ಲ ಕಣೆ ಅಮ್ಮಯ್ಯ, ನೀನು ಹಿರೇ ಸೊಸೆಯಾಗಿ ಯಾತನ ಬರಲಿ ಬಿಡಲಿ ಹೊಂದ್ಕೊಂಡು ಇದನ್ನು ಮಾಡಮ್ಮ ಬಿಡಮ್ಮ ಹಿಂಗೆ ಮಾಡು ಅಂತಂದು ಹೇಳಿ ಹಿರೇ ಸೊಸೆಯಾಗಿ ನೀನು ಎಷ್ಟು ಗೌರವ ಮರ್ಯಾದೆ ತರ್ಬೇಕಮ್ಮ ಅವಳಿಗೆ. ಹೇಳ್ಕೊಂಡು ಕೇಳ್ಕೊಂಡು ಚಿಕ್ಕಳದಳಿಗೆ ನೀನು ಅವಳ ಕೂಟೆ ಹಂಗೆ ಹಿಂಗೆ ಅಂತಂದು ಹೋಗ್ತೀಯಲ್ಲಮ್ಮ ನೀನು. ನೀನೇ ಮಾತಾಡಿದ್ರೆ ಬೇರೆಯವರು ನೆರೆಹೊರೆ ಮನೆಯವರು ಸುಮ್ಮನೆ ಬಿಡ್ತಾರೇನಮ್ಮ? ಅವರು ಹಂಗೆ ಸದ್ರ ತಕೊಂತಾರೆ. ಒಬ್ರಿಗೊಬ್ರು ಹೆಂಗಿರ್ಬೇಕು ಹಂಗೇನೆ ಸೂಜಿಗೆ ಮುತ್ತು ಕೊಟ್ಟಂಗಿರ್ಬೇಕು ನೀವು. ನಾನು ಅದನ್ನೇ ಕಣತೆ ಹೇಳ್ತಿದ್ದು, ನಿನಗೆ ಬರಲ್ಲ ಅಂತಂದೇಳಿ ಮಾಡು ಅಂತಂದೇಳಿ ಅಂತಿದ್ದೆ. ಅದೇ ಇಲ್ಲದೆಲ್ಲ ಮಾತಾಡ್ತಾಳೆ. ನಾನೇ ತಗೊಂಬನತೆ ಹಂಗೆಲ್ಲನ.
ಇಲ್ಲ ಕಣತ್ತೆ, ಮಾತಾಡ್ದಲ್ಲೇ ನಾನು ಮಾತಾಡ್ತಿದ್ದಿಲ್ಲ. ಆಯಾ ಒಕ್ಕೈನೇ ಮತ್ತೀಗ ಹಂಗೆ ಮಾತಾಡ್ತಿದ್ದಿದ್ದು. ಏಯ್ ಸುಮ್ಮನಿರಮ್ಮ ನೀನು. ನೀನು ಸಣ್ಣಳಾಗಿ ನೀನು ಅವಳೆ ಹೆಂಗೆ ಹೇಳ್ತಾಳೆ ಹಂಗೆ ಕೇಳಿ ಇದನ್ನ ಏನು ಮಾಡೋಣಕ್ಕ, ಎತ್ ಮಾಡೋಣ, ಇದು ಹೆಂಗೆ ಮಾಡಬೇಕು ಅಂತಂದೇಳಿ ಕೇಳ್ಕೊಂಡು ಮಾಡೋದು ಕಲ್ತ್ಕೊಳ್ರಿ ಒಬ್ರಿಗೊಬ್ರು. ಹೆಂಗಿದಾರಪ್ಪ ಅನ್ಬೇಕು ನೋಡಿರೆ, ಆಗ ಸಿದ್ದಜ್ಜಿ ಮನೆ ಸೊಸೆರ ಇದ್ದಾರಪ್ಪ, ನೋಡಿ ಕಲ್ತ್ಕೋಬೇಕು ಅಮ್ಮಂಗಿರ್ಬೇಕು. ನೀವೇ ನಿಂತರಾಗಿದ್ದೀರಾ, ನಮ್ಮ ಮಾನ ಮರ್ಯಾದೆ ಮೂರು ಕಾಸಿಗೆ ಹರಾಜು ಹಾಕ್ಬೇಡ್ರಿ. ನನ್ನ ಮಕ್ಕಳು ಎಂದು ಹಿಂಗೆ ಗುದ್ದಾಡಿಲ್ಲ, ನೀವು ಬಂದೇ ಹಿಂಗೆ ಮಾಡಬೇಡ್ರಿ. ಅಣ್ಣ ತಮ್ಮಗಳು ಒಟ್ಟಿಗೆ ಇರಬೇಕು ಹಂಗೇನೆ. ಈಗ 3 ದಿನಕ್ಕೆ ನಿಮ್ಮಿಂದಾಗಿ ಬೇರೆ ಹೋಗಂಗೆ ಮಾಡಬೇಡ್ರಿ ನೀವು. ಹೋಗ್ರಮ್ಮ ಇಬ್ಬರೂ ಹೋಗಿ ಒಳಕ್ಕೋಗಿ ಬದುಕು ಬದುಕು ಯಾತನ ಇದ್ದರೆ ಮಾಡೋದು ಕಲ್ತ್ಕೊಟ್ರಮ್ಮ. ಒಂದು ಒಬ್ರು ಹೆಚ್ಚಲ್ಲ, ಒಬ್ರು ಕಮ್ಮಿ ಅಲ್ಲ, ಇಬ್ಬರೂ ಅಕ್ಕ ತಂಗಿಯರು ಒಂದು ಹೊಟ್ಟೆ ಹುಟ್ತಾರೆ ಇದ್ದಂಗಿರ್ಬೇಕು. ಒಬ್ರು ಮನೆಗೆ ಬಂದ್ರೂ ನೀವು ಮರ್ಯಾದೆ ತರಬೇಕು, ಗೌರವ ತರಬೇಕು ನಮ್ಮ ಮನೇದ. ನೋಡಿದ್ರಲ್ಲ ವೀಕ್ಷಕರೇ, ವಾರ್ಗಿತ್ತಿ ವಾರ ಅಂದರೆ ಒಬ್ರಿಗಿಂತ ಒಬ್ಬರು ನಾನು ಕಮ್ಮಿ ಅಲ್ಲ, ನಾನು ಕಮ್ಮಿ ಅಲ್ಲ ಅಂತಂದೇಳಿ, ನಾನು ಕಡಿಮೆ ಆಗ್ತೀನಿ, ಸುಮ್ಮನಾದರೆ ನಾನು ಕಡಿಮೆ ಆಗ್ತೀನಿ ಅಂತ ಒಬ್ರಿಗಿಂತ ಒಬ್ಬರು ಎಷ್ಟು ವಾದ ಮಾಡ್ತಿರ್ತಾರೆ ಅಂತಂದೇಳಿ. ಹಿಂಗೆ ಇದ್ಬಿಟ್ರೆ ಯಾವ ಕೂಡು ಕುಟುಂಬಗಳು ಉಳಿಯೋದಿಲ್ಲ. 3 ದಿನಕ್ಕೆ ಬೇರೆ ಹೋಗೋದೇನೆ ಇಂಥ ಸೊಸೆರು ಇದ್ಬಿಟ್ರೆ. ಹೊಂದ್ಕೊಂಡು ಹೋಗ್ಬಿಟ್ರೆ ಎಷ್ಟು ದಿವಸ ಇದ್ರೂ ಯಾವುದು ಬರೋದಿಲ್ಲ. ನಿಮ್ಮೂರಾಗೂ ಇದೇ ರೀತಿ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ಮೊದಲನೇ ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.